ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ BJP ಪರವಾಗಿ ಆರ್ ಎಸ್ ಎಸ್ ಕೆಲಸ ಮಾಡ್ತಾ ಇಲ್ವಾ? BJP ಮತ್ತು ಆರ್ ಎಸ್ ಎಸ್ ನಡುವೆ ಶೀತಲ ಸಮರ ನಡೀತಾ ಇದೆಯಾ? ಮೋದಿಯವರ BJP ಗೆ ಆರ್ ಎಸ್ ಎಸ್ ಬೇಡವಾಯಿತಾ? ಮೋದಿ ಸೋಲುವುದನ್ನ ಎದುರು ನೋಡ್ತಾ ಇದೆಯಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ? ಹೀಗೆ ಹತ್ತಾರು ಪ್ರಶ್ನೆಗಳು ಕಳೆದ ಕೆಲವು ದಿನಗಳಿಂದ ಕೇಳಿ ಬರ್ತಾ ಇದೆ. ಈ ಮಧ್ಯೆ BJP ರಾಷ್ಟ್ರೀಯ ಅಧ್ಯಕ್ಷರ ಮಾತಿನ ದಾಟಿ ಹೇಗಿತ್ತು ಅಂದ್ರೆ, BJP ಗೆ ಈಗ ಆರ್ ಎಸ್ ಎಸ್ನ ಅಗತ್ಯ ಇಲ್ಲ ಎಂಬಂತಿದೆ. ಇತ್ತೀಚೆಗಿನ ಸಂದರ್ಶನವೊಂದರಲ್ಲಿ ಮಾತನಾಡಿದ ಜೆ ಪಿ ನಡ್ಡಾ ಅವರು, BJP ಗೆ ಈ ಹಿಂದೆ ಸಾಮರ್ಥ್ಯ ಕಡಿಮೆ ಇದ್ದಾಗ ಆರ್ ಎಸ್ ಎಸ್ನ ಅಗತ್ಯತೆ ಇತ್ತು. ಈಗ ನಾವು ಸಮರ್ಥವಾಗಿ ಬೆಳೆದಿದ್ದೇವೆ, BJP ಗೆ ತಾನಾಗಿಯೇ ಮುನ್ನಡೆಯುವ ಸಾಮರ್ಥ್ಯ ಇದೆ ಅಂತ ಹೇಳಿದ್ರು. ನಡ್ಡಾ ಅವರ ಮಾತಿನ ಅರ್ಥವನ್ನ ನಾವು ಗ್ರಹಿಸಿದಂತೆ BJP ಗೆ ಈಗ ಆರ್ ಎಸ್ ಎಸ್ನ ಅಗತ್ಯವೇ ಇಲ್ಲ. ಆರ್ ಎಸ್ ಎಸ್ ಇಲ್ಲದೆಯೂ ನಾವು ಮುಂದುವರಿಯಬಲ್ಲೆವು ಅಂತ BJP ರಾಷ್ಟ್ರಾಧ್ಯಕ್ಷರೇ ಪರೋಕ್ಷವಾಗಿ ಸಂದೇಶ ರವಾನಿಸಿದ್ದಾರೆ. ಹೀಗಾಗಿ ಈ ಸಲದ ಚುನಾವಣೆಯಲ್ಲಿ ಆರ್ ಎಸ್ ಎಸ್ಗೆ BJP ಕೂಡ ಬೇಕಾಗಿಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಸೇಮ್ ಟೈಮ್ BJP ಯ ಸೋಲನ್ನ ಆರ್ ಎಸ್ ಎಸ್ ಬಯಸ್ತಾ ಇದೆ ಎಂಬ ಚರ್ಚೆಗಳು ಕೂಡ ನಡೀತಾ ಇದೆ. ನಮ್ಗೆಲ್ಲ ಗೊತ್ತೇ ಇದೆ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ BJP ಎಂಬ ರಾಜಕೀಯ ಪಕ್ಷ ಆರ್ ಎಸ್ ಎಸ್ನ ಕೂಸು. BJP ಯನ್ನ ಹುಟ್ಟಿಸಿದ್ದೇ R S S. R S S ಅನ್ನ BJP ಯ ಜನಕ ಅಂತಾನೂ ಕರಿಬಹುದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಐಡಿಯಾಲಜಿಯ ಪ್ರಕಾರ ಅವರ ಪೊಲಿಟಿಕಲ್ ವಿಂಗ್ ಆಗಿ ರಚನೆಯಾಗಿದ್ದು BJP. ಅದರಂತೆ ಆರ್ ಎಸ್ ಎಸ್ ಕೂರು ಅಂದ್ರೆ BJP ಕೂರ್ತಾ ಇತ್ತು, ನಿಂತ್ಕೋ ಅಂದ್ರೆ ನಿಲ್ತಾ ಇತ್ತು, ನಡಿ ಅಂತ ಹೇಳಿದ್ರೆ ನಡೀತಾ ಇತ್ತು. BJP ಯ ಕಾರ್ಯಕಲಾಪಗಳನ್ನ, ಅದರ ಅಜೆಂಡಾಗಳನ್ನ, ಅದರ ನೇಮಕಾತಿಗಳನ್ನ ಆರ್ ಎಸ್ ಎಸ್ ನಿರ್ಧಾರ ಮಾಡ್ತಾ ಇತ್ತು. ಪೂರ್ತಿ BJP ಯ ನಿಯಂತ್ರಣವೇ ಆರ್ ಎಸ್ ಎಸ್ನ ಹಿಡಿತದಲ್ಲೇ ಇತ್ತು. BJP ಯನ್ನ ನಿಯಂತ್ರಿಸಲು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ BJP ಸಂಘಟನಾ ಕಾರ್ಯದರ್ಶಿ ಎಂಬ ಹುದ್ದೆಯನ್ನ ಆರ್ ಎಸ್ ಎಸ್ ಸೃಷ್ಟಿಸಿತ್ತು. ಈ ಸಂಘಟನಾ ಕಾರ್ಯದರ್ಶಿಗಳನ್ನ ನೇರವಾಗಿ ಆರ್ ಎಸ್ ಎಸ್ ನೇಮಕ ಮಾಡ್ತಾ ಇತ್ತು. ರಾಷ್ಟ್ರ ಮಟ್ಟದಲ್ಲಿ ಈಗ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರುವ ಬಿ ಎಲ್ ಸಂತೋಷ್ ಆಗಿರ್ಬೋದು, ರಾಜ್ಯ BJP ಸಂಘಟನಾ ಕಾರ್ಯದರ್ಶಿಯಾಗಿರುವ ರಾಜೇಶ್ ಜಿ ವಿ ಇರ್ಬೋದು, ಇವರು ಆರ್ ಎಸ್ ಎಸ್ ನಿಂದ BJP ಗೆ ನೇಮಕವಾದವರು. BJP ಯನ್ನ ನಿಯಂತ್ರಿಸಲೆಂದೇ ಆರ್ ಎಸ್ ಎಸ್ ಈ ಹುದ್ದೆಯನ್ನ ರಚನೆ ಮಾಡಿತ್ತು. ಆದ್ರೆ ಆ ಹುದ್ದೆಗಳು ಕೂಡ ಈಗ ಬಲ ಕಳೆದುಕೊಂಡಿದೆ ಅನ್ನೋದು BJP ಮತ್ತು ಆರ್ ಎಸ್ ಎಸ್ ವಲಯದಿಂದ ಹೊರಬಂದಿರುವ ಮಾಹಿತಿ. ಹೀಗಾಗಿ ತಾನೇ ಹುಟ್ಟಿಸಿದ ಕೂಸು ಈಗ ಆರ್ ಎಸ್ ಎಸ್ ಕೈಯಿಂದ ಜಾರ್ತಾ ಇದೆಯಾ ಎಂಬ ಪ್ರಶ್ನೆ ಎದುರಾಗಿದೆ. ಹುಟ್ಟಿಸಿದ ಅಪ್ಪನನ್ನೇ BJP ಮರೆತು ಬಿಡ್ತಾ ಎಂಬ ಪ್ರಶ್ನೆಯೂ ಮೂಡಿದೆ. ಮೋದಿ ಯುಗದಲ್ಲಿ BJP ಪಕ್ಷ ಆರ್ ಎಸ್ ಎಸ್ ಅನ್ನ ಓವರ್ಟೇಕ್ ಮಾಡ್ತಾ ಇದೆಯಾ ಎಂಬ ಅನುಮಾನವೂ ಕಾಡ್ತಾ ಇದೆ. BJP ಪಕ್ಷ ಆರ್ ಎಸ್ ಎಸ್ ನಿಂದ ಅಂತರ ಕಾಪಾಡೋಕೆ ಶುರು ಮಾಡಿದ್ದು ವಾಜಪೇಯಿ ಮತ್ತು ಅಡ್ವಾಣಿ ಕಾಲದಲ್ಲಿ. ಆವಾಗ BJP ಮತ್ತು ಆರ್ ಎಸ್ ಎಸ್ ನಡುವೆ ಶೀತಲ ಸಮರ ಶುರುವಾಗಿತ್ತು. ಅದು ಬಹಿರಂಗವಾಗಿ ಬೆಳಕಿಗೂ ಕೂಡ ಬಂದಿತ್ತು. ಅಂದಿನ ಆರ್ ಎಸ್ ಎಸ್ ಸರಸಂಘ ಚಾಲಕರೇ ಮುಂದೆ ಬಂದು ನಿಂತು ವಾಜಪೇಯಿ ಮತ್ತು ಅಡ್ವಾಣಿ ಅವರಿಗೆ ರಾಜಕೀಯ ನಿವೃತ್ತಿ ಪಡೆಯಲು ಸೂಚನೆ ಕೊಟ್ಟಿದ್ರು. ಅವತ್ತೇ BJP ಮತ್ತು ಆರ್ ಎಸ್ ಎಸ್ ನಡುವೆ ಬಿರುಕು ಮೂಡಿತು. ಆ ಬಿರುಕು ಈಗ ಮೋದಿ ಕಾಲದಲ್ಲಿ ದೊಡ್ಡ ಕಂದಕವಾಗಿದೆ ಎಂಬ ಮಾತುಗಳು ಹರಿದಾಡ್ತಾ ಇದೆ. ಮೋದಿ ಯುಗದಲ್ಲಿ ಮೋದಿ ಮತ್ತು ಅಮಿತ್ ಶಾ ಬಿಟ್ರೆ ಬಿಜೆಪಿಯಲ್ಲಿ ಬೇರೆಯವರು ಲೆಕ್ಕಕ್ಕೆ ಇಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಬಿಜೆಪಿಯಲ್ಲಿನ ಕಾರ್ಯಕಾರಿಣಿ ಮಂಡಳಿ, ಸಂಸದೀಯ ಮಂಡಳಿ, ಆ ಮಂಡಳಿ ಈ ಮಂಡಳಿ ಅಂತ ಇದೆಯಲ್ಲ, ಅವೆಲ್ಲವೂ ಈಗ ಕೇವಲ ಕಾಟಾಚಾರಕ್ಕಷ್ಟೇ ಇದೆಯಂತೆ. ಎಲ್ಲವನ್ನೂ ಮೋದಿ ಮತ್ತು ಅಮಿತ್ ಶಾ ಕಾರ್ಯಾಲಯವೇ ಡಿಸೈಡ್ ಮಾಡ್ತಾ ಇದೆಯಂತೆ. ಮೋದಿ ಶಾ ಜೋಡಿಯ ಈ ಸರ್ವಾಧಿಕಾರದ ವಿರುದ್ಧ ಆರ್ ಎಸ್ ಎಸ್ ಅಸಮಾಧಾನ ಹೊಂದಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಲದೆ ಮೋದಿ ಯುಗದಲ್ಲಿ BJP ವ್ಯಕ್ತಿ ಕೇಂದ್ರಿತವಾಗಿದ್ದು ಆರ್ ಎಸ್ ಎಸ್ ಕಣ್ಣು ಕೆಂಪಾಗಿಸಿದೆಯಂತೆ. BJP ಮೋದಿ ಎಂಬ ಏಕ ವ್ಯಕ್ತಿಗೆ ಜೋತು ಬಿದ್ದಿದ್ರೆ ಆರ್ ಎಸ್ ಎಸ್ನವರು ವಿಚಾರಗಳು ಮುಖ್ಯ ಎನ್ನುತ್ತಿದ್ದಾರಂತೆ. ಅದೇ ಕಾರಣಕ್ಕೆ BJP ಮತ್ತು ಆರ್ ಎಸ್ ಎಸ್ ನಡುವೆ ಶೀತಲ ಸಮರ ಜೋರಾಗಿ ನಡೀತಾ ಇದ್ದು, ಅದು ಎಲ್ಲಿಯವರೆಗೆ ಹೋಗಿದೆ ಅಂದ್ರೆ ಮೋದಿಯವರು ಈ ಸಲ ಸೋಲಬೇಕೆಂದು ಆರ್ ಎಸ್ ಎಸ್ ಬಯಸ್ತಾ ಇದೆಯಂತೆ. ಮೋದಿ ಸೋಲನ್ನ ಖುದ್ದು ಆರ್ ಎಸ್ ಎಸ್ ಎದುರು ನೋಡ್ತಾ ಇದೆಯಂತೆ. ಅದೇ ಕಾರಣಕ್ಕೆ ಈ ಸಲದ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಚುನಾವಣೆಗಳು ಅಂದ್ರೆ BJP ಪರವಾಗಿ ಆರ್ ಎಸ್ ಎಸ್ ರಂಗ ಪ್ರವೇಶ ಮಾಡ್ತಾ ಇತ್ತು. ಬಿಜೆಪಿಯನ್ನ ಗೆಲ್ಲಿಸಲು ಬೇಕಾದ ಎಲ್ಲಾ ಶ್ರಮಗಳನ್ನ ಧಾರೆ ಏರ್ತಾ ಇತ್ತು. ಉದಾಹರಣೆಗೆ ದಕ್ಷಿಣ Kannada ಜಿಲ್ಲೆಯನ್ನ ಲೆಕ್ಕಕ್ಕೆ ತಗೊಂಡ್ರೆ ಅಲ್ಲಿ ಚುನಾವಣೆಯನ್ನ ನಡೆಸ್ತಾ ಇದ್ದಿದ್ದೇ ಆರ್ ಎಸ್ ಎಸ್. ಇಡೀ ದೇಶದಲ್ಲೂ ಕೂಡ ಅಷ್ಟೇ, ಚುನಾವಣೆ ಬಂದಾಗ ಬಿಜೆಪಿಗೆ ಬೆನ್ನೆಲುಬಾಗಿ ಆರ್ ಎಸ್ ಎಸ್ ನಿಲ್ತಾ ಇತ್ತು. ಆದ್ರೆ ಈ ಸಲ ಆರ್ ಎಸ್ ಎಸ್ ತನ್ನ ಎಂದಿನ ಪಾತ್ರವನ್ನ ನಿರ್ವಹಿಸಿಲ್ಲ ಎಂಬ ಗ್ರೌಂಡ್ ರಿಪೋರ್ಟ್ ಇದೆ. BJP ಮತ್ತು ಆರ್ ಎಸ್ ಎಸ್ನ ಹೋಲ್ಡ್ ಗಟ್ಟಿಯಾಗಿರುವ ದಕ್ಷಿಣ ಕನ್ನಡದಲ್ಲೂ ಆರ್ ಎಸ್ ಎಸ್ ಈ ಬಾರಿ ಸಕ್ರಿಯವಾಗಿರಲಿಲ್ಲ ಎಂಬುದು ಕಣ್ಣಿಗೆ ಕಾಣ್ತಾ ಇತ್ತು. ಇದೇ ಕಾರಣಕ್ಕೆ ಬಿಜೆಪಿಗೆ ಸೋಲುವ ಆತಂಕ ಕೂಡ ಇದೆ. ಮೋದಿ ಮತ್ತು BJP ಈ ಸಲ ನಾಲ್ಕುನೂರು ಪ್ಲಸ್ ಸೀಟ್ ಅಂತ ಹೇಳ್ತಾ ಬಂದಿದ್ರು. ಆದ್ರೆ ಮೊದಲ ಹಂತದ ಚುನಾವಣೆ ಮುಗಿದಾಗ ಚಿತ್ರಣವೇ ಬದಲಾಯಿತು. ಅಲ್ಲಿಂದಲೇ ಬಿಜೆಪಿಗೆ ಆತಂಕ ಶುರುವಾಗಿತ್ತು. ಈ ಚುನಾವಣೆ ತನ್ನ ಕೈ ಜಾರ್ತಾ ಇದೆ ಎಂಬ ಸಂಶಯ ಬಿಜೆಪಿಗೆ ಬಂದಿತ್ತು. ಅದೇ ಕಾರಣಕ್ಕೆ ಖುದ್ದು ಮೋದಿಯವರೇ ದ್ವೇಷ ಭಾಷಣ ಶುರು ಹಚ್ಚಿದ್ರು. ಆದ್ರೆ ಅದು ಕೂಡ ವರ್ಕೌಟ್ ಆಗಿಲ್ಲ. ಎಲ್ಲಿಯೂ ಕೂಡ BJP ಯ ನಾಗಲೋಟವೇ ಕಾಣ್ತಾ ಇಲ್ಲ. ಉತ್ತರ ಪ್ರದೇಶದಲ್ಲೂ BJP ಯ ಹವ ಕಾಣ್ತಾ ಇಲ್ಲ. ಹಿಂದಿ ಬೆಲ್ಟ್ ರಾಜ್ಯಗಳಲ್ಲೂ BJP ಗೆ ಹತ್ತಾರು ವಿಘ್ನಗಳು ಎದುರಾಗಿದೆ. ರಾಮ ಮಂದಿರ, C A A, article three seventy ಕೂಡ ಈ ಚುನಾವಣೆಯಲ್ಲಿ ಮ್ಯಾಟರ್ ಆಗಿಲ್ಲ. ಅಲ್ಲದೆ ಮತದಾನ ಪ್ರಮಾಣವು ಕಡಿಮೆಯಾಗಿದೆ. ಇದರಿಂದ BJP ಗೆ ನಷ್ಟ ಎಂಬ ವಿಶ್ಲೇಷಣೆಗಳು ನಡೀತಾ ಇದೆ. BJP ಗೆ ಎದುರಾಗಿರುವ ಈ ಸಂಕಷ್ಟಗಳ ಹಿಂದೆ ಆರ್ ಎಸ್ ಎಸ್ ಪಾತ್ರ ಇದೆ ಎನ್ನಲಾಗ್ತಾ ಇದೆ. ಮೋದಿಯವರ ಸೋಲನ್ನ ಬಯಸ್ತಾ ಇರುವ ಆರ್ ಎಸ್ ಎಸ್ ಬೇಕು ಅಂತಲೇ BJP ಗೆ ತಡೆಯಾಗ್ತಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. BJP ಜೊತೆ ಆರ್ ಎಸ್ ಎಸ್ ಮುನಿಸಿದೆ ಎಂಬ ವಿಚಾರವನ್ನ ಕೇವಲ ವದಂತಿ ಎಂದು ತಳ್ಳಿ ಹಾಕುವಂತಿಲ್ಲ. ಗ್ರೌಂಡ್ ರಿಪೋರ್ಟ್ ಪ್ರಕಾರ ಈ ಸಲ ಚುನಾವಣೆಯಲ್ಲಿ ಆರ್ ಎಸ್ ಎಸ್ ಸಕ್ರಿಯ ಪಾತ್ರ ವಹಿಸಿಲ್ಲ. ಆರ್ ಎಸ್ ಎಸ್ ತನ್ನ ಕ್ಯಾಡರ್ಗಳನ್ನ, ಪ್ರಮುಖರನ್ನ ಚುನಾವಣೆಗೆ ನಿಯೋಜಿಸಿಲ್ಲವಂತೆ. ಒಂದು ಮೂಲದ ಪ್ರಕಾರ ಆರ್ ಎಸ್ ಎಸ್ ಸದಸ್ಯರು BJP ಪರವಾಗಿ ಈ ಸಲ ಕೆಲಸ ಮಾಡಬೇಡಿ ಎಂಬ ಸಂದೇಶವನ್ನ ಆರ್ ಎಸ್ ಎಸ್ ಪ್ರಮುಖರು ನೀಡಲಾಗಿದೆ ಎನ್ನಲಾಗ್ತಾ ಇದೆ. ಇದೇ ಕಾರಣಕ್ಕೆ BJP ಈ ಸಲ ಅಖಾಡದಲ್ಲಿ ಮಂಕಾಗಿದೆ ಅಂತ ಹೇಳಲಾಗ್ತಾ ಇದೆ. BJP ಮತ್ತು ಆರ್ ಎಸ್ ಎಸ್ ನಡುವಿನ ಈ ಶೀತಲ ಸಮರ ಅಂತಿಮವಾಗಿ BJP ಮತ್ತು ಮೋದಿಗೆ ದೊಡ್ಡ ನಷ್ಟ ತರಲಿದೆ ಎಂಬ ಚರ್ಚೆಗಳು ನಡೀತಾ ಇದೆ.